ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭದ್ರಾ ಮತ್ತು ಶಿವರಾಮೇಗೌಡರು ಇಬ್ಬರು ಕೂಡ ವಿದ್ಯಾಳನ್ನ ಒಪ್ಕೊಳ್ದೆ ಮನೆಯಿಂದ ಹೊರಗಡೆ ಇಟ್ಟಿದ್ದಾರೆ. ಈ ಕಡೆ ವಿದ್ಯಾ ಬದುಕು ನಿಜವಾಗ್ಲೂ ಕೂಡ ಕಷ್ಟ ಆಗಿದ್ರು ಕೂಡ ಅದು ಕಷ್ಟ ಅಂದರೆ ತನ್ನ ಮಾಡಿರೋ ತಪ್ಪಿಗೆ ಶಿಕ್ಷೆ ಅಂತ ಅಂದ್ಕೊಂಡು ತುಂಬ ಖುಷಿಯಿಂದನೇ ಆ ಶಿಕ್ಷೆಯನ್ನು ಅನುಭವಿಸ್ತಿದ್ದಾರೆ. ಇತ್ತ ಕಡೆ ಈಶ್ವರಿ, ಸಾವಿತ್ರಿ ಎಲ್ಲರೂ ಕೂಡ ಸೇರಿಕೊಂಡು ವಿದ್ಯಾಗೆ ಎಲ್ಲೆಲ್ಲದ ಕಾಟವನ್ನು ಕೊಡ್ತಾ ಇದ್ರು. ಅದು ಯಾವುದಕ್ಕೂ ಕೂಡ ಅಂಜದೆ ಅಳಕದೆ ಇಲ್ಲಿ ಈಶ್ವರಿಗೆ ಟಕ್ಕರ್ ಕೊಟ್ಟು ತನ್ನ ಬದುಕನ್ನು ಸಾಗಿಸ್ತಿದ್ದಾಳೆ ವಿದ್ಯಾ. ಇದರ ನಡುವೆ ಸುಭಾಷ್ ಮಾಡಿದಂಥ ಅವಾಂತರದಿಂದ ಈಶ್ವರಿಯ ಜುಟ್ಟು ವಿದ್ಯಾ ಕೈಗೆ ಸೇರುತ್ತಾ ಇದ್ರ ಇಂದಾಗೆ ಇಲ್ಲಿ ವಿದ್ಯಾ ಒಂದು ಕ್ಷಣ ಸರಿಯಾಗಿ ತಂಡ ಕೂಡ ಹೊಡೆಸ್ತಾರೆ ಈ ಕಡೆ ಈಶ್ವರಿಯನ್ನ. ಆದ್ರೆ ಇಲ್ಲಿ ಈಶ್ವರಿ ಇದರಿಂದ ಸಿಡಿದದ್ದೆ ಮತ್ತೊಂದು ಒಂದು ವಿಷಯನ ಇಟ್ಕೊಂಡು ಇಲ್ಲಿ ವಿದ್ಯಾನ, ವಿದ್ಯಾ ಫ್ಯಾಮಿಲಿ ಎಲ್ಲರನ್ನ ಕೂಡ ಮಗದೊಮ್ಮೆ ಶಿವರಾಮೇಗೌಡರ ಮುಂದೆ ಕೆಳಗಡೆ ಮಾಡೋದ್ರ ಮುಖಾಂತರ ಭದ್ರಾ ಮತ್ತು ಶಿವರಾಮೇಗೌಡರ ಸಂಬಂಧವನ್ನ ಹಾಳು ಮಾಡೋದಕ್ಕೆ ಮುಂದಾಗ್ತಾರೆ. Because ಇಲ್ಲಿ ಭದ್ರಾ ವಿದ್ಯಾ ತಂದೆ ತಾಯಿಗೆ ಹೋಟೆಲನ್ನು ಇಟ್ಕೊಟ್ಟಿದ್ರು. ಆದರೆ ಆ ಹೋಟೆಲನ್ನು ಇಟ್ಕೊಟ್ಟ ವಿಚಾರವನ್ನು ತನ್ನ ತಂದೆಗೆ ಹೇಳಿರಲಿಲ್ಲ. ಲೆಕ್ಕಪತ್ರ ಹಂಗೆ ಹೇಳಿ 5 ಲಕ್ಷನ ತನ್ನ ಅಕೌಂಟ್ ತನ್ನ ಹೆಸರಲ್ಲಿ ಸಾಲ ತಗೊಂಡು ಅದನ್ನು ತೀರಿಸ್ತೀನಿ, ನಂತರ ಹೇಳಬೇಕು ಅಂತ ಕೂಡ ಅಂದ್ಕೊಂಡಿದ್ರು. ಆದರೆ ಅದಕ್ಕೂ ಮುನ್ನನೇ ಈ ಒಂದು ವಿಷಯವನ್ನು ತಿಳಿದಂಥ ಈಶ್ವರಿಯವರು ಶಿವರಾಮೇಗೌಡರ ಮುಂದೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಶಿವರಾಮೇಗೌಡರು ಇಲ್ಲಿ ಭದ್ರನ ವಿರುದ್ಧ ಸಿಡಿದೇಳ್ತಾರೆ. ತನ್ನ ಪಾಲಿಗೆ ತನ್ನ ಮಗ ಇಲ್ಲ, ಇನ್ನು ಮುಂದೆ ಏನೇ ಇದ್ರೂ ಸುಭಾಷಣೆ ನನ್ನ ವಾರಸ್ದಾರ ಅಂತ ಕೂಡ ಅನೌನ್ಸ್ ಮಾಡಿಬಿಡ್ತಾರೆ. ಇದರಿಂದಾಗಿ ಭದ್ರೇಗೌಡರು ತುಂಬಾನೇ ಕುಸಿದು ಹೋಗ್ತಾರೆ. ಮೊದಲೇ ಇಲ್ಲಿ ವಿದ್ಯಾಳನ್ನ ಓದಿಸಿದ ವಿಷಯದಲ್ಲಿ ಅಪ್ಪ ಮಗನ ನಡುವೆ ಸಾಕಷ್ಟು ಬಿರುಕಿತ್ತು. ಆದರೆ ಈ ಒಂದು ವಿಷಯ ಅವರ ನಡುವೆ ಇರ್ತಕ್ಕಂಥ ಬಿರುಕನ್ನ ಮತ್ತಷ್ಟು ಜಾಸ್ತಿ ಮಾಡಿದ. ಜೊತೆಗೆ ಇಲ್ಲಿ ಈಶ್ವರಿ, ಸುಭಾಷ್ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಶಿವರಾಮೇಗೌಡರು ಹಾಗೆ ಭದ್ರ ಇಬ್ಬರು ಕೂಡ ಒಂದೇ ಆಗಬಾರ್ದು ಅನ್ನೋ ರೀತಿಯಲ್ಲಿ ಏನೇನು ಮಾಡಬೇಕು ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಇತ್ತ ಕಡೆ ಭದ್ರನಿಗೆ ತನ್ನ ತಂದೆ ತನ್ನ ಜೊತೆ ಮಾತಾಡಿದ್ರೆ ಸಾಕು ಅನ್ನುವ ಆಸೆ. ಖಂಡಿತವಾಗ್ಲೂ ಎಲ್ಲವೂ ಕೂಡ ನಿಧಾನಗತಿಯಲ್ಲಿ ಸರಿ ಹೋಗುತ್ತೆ ಅಂತ ಕ್ವಾಟ್ಲೆ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ವಿದ್ಯಾ ಅಂತ ಹೇಳಿ ಭದ್ರೇಗೌಡರು ವಿದ್ಯನ ಮೇಲೂ ಕೂಡ ರೇಗ್ತಿದ್ದಾರೆ. ಈ ಕಡೆ ವಿದ್ಯಾಗೂ ಕೂಡ ಬೇಕಾಗಿರೋದು ಮಾವ ಮತ್ತೆ ಗಂಡ ಒಂದಾಗೋದು. ಗಂಡ ಮಾವನ ಎಷ್ಟು ಗೌರವಿಸ್ತಾರೆ, ಪ್ರೀತಿ ಮಾಡ್ತಾರೆ ಅನ್ನೋದು ಗೊತ್ತದ. ಹಾಗಾಗಿ ಅವರಿಬ್ರು ಒಂದಾದ್ರೆ ಸಾಕು ಅಂತ ಹೇಳಿ ವಿದ್ಯಾ ಅನ್ಕೋತಾ ಇದ್ರ. ಇತ್ತ ಕಡೆ ಈಶ್ವರಿ, ಸಾವಿತ್ರಿ, ವಿನಂತಿ ಮೂವರು ಕೂಡ ಸೇರ್ಕೊಂಡು ಮತ್ತೊಂದು ಪ್ಲಾನ್ ಮಾಡಿದ್ದೆ. ಇಲ್ಲಿ ಭದ್ರನನ್ನ ಮಗದೊಮ್ಮೆ ಶಿವರಾಮೇಗೌಡರ ಮುಂದೆ ಸಿಕ್ಸಾಕೋ ಪ್ರಯತ್ನದಲ್ಲಿದ್ದಾರೆ. ಇತ್ತ ಕಡೆ ವಿನಂತಿ ತನ್ನ ಚಿಕ್ಕಪ್ಪಂಗೆ ಕಾಲ್ ಮಾಡಿದ್ದೆ, ವಿದ್ಯಾ ಅಮ್ಮ ನಮಗೆ ದುಡ್ಡು ಕೊಡಬೇಕು, ಹೋಟೆಲ್ ಮೇಲೆ ಹೇಗಾದರೂ ಮಾಡಿ ರೌಡಿಗಳನ್ನ ಬಿಟ್ಟು ದಾಳಿ ಮಾಡಿಸಿ, ಬಟ್ ನೀವೇ ಮಾಡಿಸಿದ್ದು ಅನ್ನೋದು ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ವಿನಂತಿ ಚಿಕ್ಕಪ್ಪ ದಾಳಿ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಈ ಒಂದು ವಿಷಯವನ್ನ ಕೇಳಿಸ್ಕೊಂಡಂತ ಚಂಪಾ ಈ ಒಂದು ವಿಷಯವನ್ನ ಹೋಗಿ ವಿದ್ಯಾಗೆ ಹೇಳಿ ಮೊದಲು ನಿಮ್ಮ ತಂದೆ ತಾಯಿನ ಕಾಪಾಡ್ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯಾ ಕೂಡ ತನ್ನ ತಂದೆ ತಾಯಿಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಅವರ ಅಪ್ಪ ಅಮ್ಮ ಕಾಲ್ ರಿಸೀವ್ ಮಾಡ್ತಿಲ್ಲ. ಏನಪ್ಪ ಮಾಡೋದು ಅನ್ಕೊಂಡು.
ಕೂತಿದ್ದಾಗೆ ಕ್ವಾಟ್ಲೆಗೆ ಕಾಲ್ ಮಾಡ್ತಾರೆ. ಈ ಕಡೆ ಕ್ವಾಟ್ಲೆ ಅವ್ರದ್ದೇ ಊರಲ್ಲಿ ಭದ್ರೇಗೌಡರ ಜೊತೆ ಇರ್ತಾರೆ. ಈ ಒಂದು ವಿಷಯ ವಿದ್ಯಾಗೆ ಗೊತ್ತಾಗ್ತಿದ್ದಾಗೆ ಅಲ್ಲಿ ನಮ್ಮ ಅಪ್ಪ ಅಮ್ಮನ ಹೋಟೆಲ್ ಮೇಲೆ ರೌಡಿಗಳು ದಾಳಿ ಮಾಡ್ತಿದ್ದಾರೆ, ದಯವಿಟ್ಟು ಹೋಗಿ ಕಾಪಾಡಿ ಅಂತ ಕೇಳ್ಕೊತಾರೆ. ಈ ಕಡೆ ಭದ್ರನ ಹತ್ರ ಕ್ವಾಟ್ಲೆ ಒಂದು ವಿಷಯವನ್ನ ಹೇಳಿದ್ರು ಕೂಡ ಇಲ್ಲಿ ಭದ್ರ ನಂಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ವಿದ್ಯಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ವಿದ್ಯಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಭದ್ರ ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಿಲ್ಲ. ಕೊನೆಗೂ ಇಲ್ಲಿ ವಿದ್ಯಾ ಅಮ್ಮನ ಹೋಟೆಲ್ಗೆ ರೌಡಿಗಳು ಎಂಟ್ರಿ ಕೊಡ್ತಾರೆ, ಕುಡಿತಿದ್ದಾರೆ. ಇದನ್ನೆಲ್ಲ ನೋಡಿದೆ ಇಲ್ಲಿ ಈ ರೀತಿ ಎಲ್ಲ ಮಾಡುವ ಹಾಗಿಲ್ಲ ಅಂತ ಹೇಳಿ ವಿದ್ಯಾ ಅಮ್ಮ ಹೇಳಿದ ತಕ್ಷಣ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಕಡೆ ತಂಗಿ ಪ್ರಶ್ನೆ ಮಾಡೋಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಇಲ್ಲಿ ಭದ್ರ ಮತ್ತೆ ಕ್ವಾಟ್ಲೆ ಇಬ್ರು ಕೂಡ ಅದೇ ರೋಡಲ್ಲಿ ಹೋಗ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ ತುಂಬಾ ಕನ್ವಿನ್ಸ್ ಮಾಡ್ತಿದ್ದಾರೆ ಭದ್ರನ್ನ, ದಯವಿಟ್ಟು ಕಾಪಾಡು ಅಂತ. ಬಟ್ ಭದ್ರ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇದ್ದಾಗ ನಾನೇ ಹೋಗಿ ಕಾಪಾಡ್ತೀನಿ ಅಂತ ಹೇಳ್ತಾರೆ. ಆ ಒಂದು ಟೈಮಲ್ಲಿ ಇಲ್ಲಿ ವಿದ್ಯಾ ತಂಗಿಯ ಮೇಲೆ ರೌಡಿಗಳು ಹವಾಡ್ತಿದ್ದಾಗನೇ ಭದ್ರ ಅಲ್ಲಿ ಹೋಗಿದೆ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿ ಅಮ್ಮ ಮಗಳು ಇಬ್ಬರನ್ನ ಕೂಡ ಕಾಪಾಡ್ತಾರೆ. ಕೊನೆಗೂ ಇಲ್ಲಿ ವಿದ್ಯಾಗೆ ಖುಷಿ ಆಗತ್ತೆ, because ಭದ್ರೇಗೌಡರು ತನ್ನ ಕುಟುಂಬವನ್ನ ಕಾಪಾಡಿದ್ರು ಅಂತ. ತದನಂತರ ಇಲ್ಲಿ ಧನ್ಯವಾದವನ್ನ ವಿದ್ಯಾ ಅಮ್ಮ ತಿಳಿಸ್ತಿದ್ದಾಗೇನೆ, ಏನೂ ಬೇಕಾಗಿಲ್ಲ, ಈ ಜಾಗದಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಈ ರೀತಿ ಆಗಿದ್ರು ಕೂಡ ನಾನು ಇದೇ ಹೆಲ್ಪ್ ಮಾಡ್ತಾ ಇದ್ದೆ ಅಂತ ಹೇಳಿ ಭದ್ರ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗನೇ ಇಲ್ಲಿ ಭದ್ರ ಅವರ ಅತ್ತೆ ಹೋಟೆಲ್ಗೆ ರೌಡಿಗಳು ನುಗ್ಗಿದ್ದಾಗೆ ಹೋಗಿ ಕಾಪಾಡ್ದಾನೆ ಅಂತ ಹೇಳಿ ಸಾವಿತ್ರಿ ಮತ್ತೆ ಈಶ್ವರಿ ಶಿವರಾಮೇಗೌಡರು ಮುಂದೆ ಹೇಳಿದಾಗ ಶಿವರಾಮೇಗೌಡರು ತುಂಬಾನೇ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಯಾಕೆ ಈ ರೀತಿ ಮಾಡ್ತಿದ್ಯಾ, ನಿಮ್ಮ ಅಪ್ಪಂಗೆ ಇಷ್ಟ ಆಗದಿರೋ ಕೆಲಸನೇ ಮಾಡ್ತಿದ್ಯಾ, ನೀನು ಏನೇ ಮಾಡೋದು ಕೂಡ ನಿಮ್ಮ ಅಪ್ಪಂಗೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿ ಚಿಕ್ಕಪ್ಪ ಅಜ್ಜಿ ಕೂಡ ಹೇಳ್ತಾರೆ. ಈ ಕಡೆ ಈಶ್ವರಿ ಮತ್ತೆ ಸಾವಿತ್ರಿ ಮೇಲೂ ಕೂಡ ಯಾಕೆ ಈ ರೀತಿ ನಡ್ಕೊಂಡ್ರಿ ಅಂತ ಹೇಳಿ ಭದ್ರ ಹೇಳಿ ರೇಗ್ತಾರೆ. ತದನಂತರ ಇಲ್ಲಿ ಭದ್ರ ತುಂಬಾನೇ ಕುಸ್ತು ಹೋಗಿದ್ದಾರೆ. ನನ್ಗೇನೇ ಮಾಡಿದ್ರು ಯಾಕಪ್ಪ ಹಿಂಗೆ ಕೆಟ್ಟದಾಗೆ ಕಾಣ್ತಿದೆ, ನನ್ಗೇನಂತದ್ದು ಮಾಡಿದೆ ಅಂತ. ಅಲ್ಲಿ ರೌಡಿಗಳು ಬಂದಿದ್ರು, ಆ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ನಾನು ಅಲ್ಲಿ ಅದೇ ಕೆಲಸ ಮಾಡ್ತಿದ್ದೆ. ಆದರೆ ಅಪ್ಪಯ್ಯ ಅವ್ರಿಗೆ ಆಗದೆ ಇರೋರ್ಗೆ ಹೋಗಿ ಹೆಲ್ಪ್ ಮಾಡಿದೆ, ಅವ್ರ ಜೊತೆ ಇನ್ನೂ ಕೂಡ ಸಂಬಂಧ ಇಟ್ಕೊಂಡಿದ್ದೀನಿ, ಬೆಳ್ಸೋಕೆ ಹೋಗಿದ್ದೀನಿ ಅಂತ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ. ನನ್ನ ಅಪ್ಪಯ್ಯ ನನ್ನ ಜೊತೆ ಮಾತಾಡಿದ್ರೆ ಸಾಕು ಅಂತ ಹೇಳಿ ಅನ್ನಿಸ್ತದೆ ಅಂತ ಭದ್ರ ಹೇಳಿದಾಗ ಅಲ್ಲಿ ಕ್ವಾಟ್ಲೆ ಕೂಡ ಖಂಡಿತ ನಿನ್ನ ಮತ್ತೆ ಮಾವನ ಸಂಬಂಧನ ಹಾಳು ಮಾಡೋದಕ್ಕೆ ತುಂಬ ಜನ ಕಾಯ್ಕೊಂಡಿದ್ದಾರೆ, ಅದಕ್ಕೆ ಇಷ್ಟೆಲ್ಲ ಆಗ್ತದೆ, ಖಂಡಿತ ತುಂಬ ದಿನ ಈ ಒಂದು ಮನಸ್ಸು ಇರುವುದಿಲ್ಲ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ತದನಂತರ ವಿದ್ಯಾ ಬಂದದೆ ಗಂಡಂಗೆ thanks ಹೇಳಿದ್ರೆ ಅದಕ್ಕೂ ಕೂಡ ಭದ್ರೇಗೌಡರು ಸಿಡದೆ ಹೇಳ್ತಾರೆ. ತದನಂತರ ಇಲ್ಲಿ ಈಶ್ವರಿ ಮತ್ತೆ ಚಿತ್ರ ಸುಭಾಷ್ ಮೂವರು ಕೂಡ ಮಾತನಾಡ್ಕೊತಿದ್ದಾರೆ. ಈ ಕಡೆ ಇದೇ ಸರಿಯಾದ ಸಮಯ, ಯಾವುದೇ ಕಾರಣಕ್ಕೂ ಭದ್ರ ಮತ್ತೆ ಶಿವರಾಮೇಗೌಡನ ನಡುವೆ ಇರ್ತಕ್ಕಂಥ ಆ ಒಂದು ಮನಸ್ಸು ಕಡಿಮೆ ಆಗಬಾರ್ದು, ಅದು ಜಾಸ್ತಿ ಆಗಬೇಕು. ಎಷ್ಟು ಮಟ್ಟಿಗೆ ಅಂದರೆ ಸಾಯೋ ತನಕ ಅವರಿಬ್ಬರ ಸಂಬಂಧ ಕೂಡ ಸರಿ ಹೋಗಬಾರ್ದು, ಅಷ್ಟರ ಮಟ್ಟಿಗೆ ಅವರಿಬ್ಬರ ಸಂಬಂಧ ಹಾಳಾಗಬೇಕು, ಗೋಡೆ ಏಳಬೇಕು ಅಂತ ಹೇಳಿ ಈಶ್ವರಿ ಹೇಳ್ತಿದ್ದಾರೆ. ಖಂಡಿತ ನೋಡವ್ವ ನಿನ್ನ ಮಗ ಏನು ಮಾಡ್ತಾನೆ ಅಂತ. ಖಂಡಿತ ದೊಡ್ಡಪ್ಪ ಯಾವುದೇ ಕಾರಣಕ್ಕೂ ಕೂಡ ಭದ್ರನ್ ನೆನೆಸ್ಕೋಬಾರ್ದು, ನಾನೇ ಎಲ್ಲ ಅಂತ ಹೇಳಿ ಅವ್ರಿಗೆ ಅನ್ನಿಸ್ಬೇಕು. ಆ ರೀತಿ ಅವರ ಮನಸ್ಸನ್ನ ಗೆಲ್ತೀನಿ, ಇನ್ನು ಮುಂದೆ ನಾನೇ ಅವರ ವಾರಸ್ದಾರ ಆಗಿರ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ವಿದ್ಯಾ ಹೋಗ್ಬೇಕಿದ್ರೆ ಚಿತ್ರ ನೋಡುವ ಅಲ್ಲಿ ಹೆಂಗೆ ಹೋಗ್ತಿದ್ದಾಳೆ ಅವಳು ಅಂದಾಗ ನೀವು ಮಾತಾಡ್ಕೊಳ್ಳಿ, ಅವಳ ಮುಖ ನೋಡಿದ್ರು ನಂಗೆ ಆಗೋದಿಲ್ಲ ಅಂತ ಹೇಳಿ ಸುಭಾಷ್ ಅಲ್ಲಿಂದ ಹೊರಡ್ತಾರೆ. ತದನಂತರ ಈಶ್ವರಿ ಮತ್ತೆ ಚಿತ್ರ ವಿದ್ಯಾನ ಕರೀತಾರೆ. ಪಾಪ ಈ ರೀತಿ ಆಗ್ಬಾರ್ದಿತ್ತು, ಹೇಗೋ ನಿಮ್ಮವ್ವ ಹೋಟೆಲ್ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ಲು, ಆದ್ರೆ ಈಗೇನ್ ಮಾಡ್ತಾರೋ ನಿಮ್ಮವ್ವ ಜೀವನ ಮಾಡೋದಕ್ಕೆ ಅಂದಾಗ ನಮ್ಮವ್ವ ಸ್ವಾಭಿಮಾನಿ, ಖಂಡಿತ ಹೋಟೆಲ್ ಇಲ್ಲದೆ ಇದ್ದಾಗ್ಲೂ ಕೂಡ ಜೀವನ ಮಾಡಿ ನಮ್ಮನ್ನೆಲ್ಲ ಸಾಕಿದಾಳೆ, ಖಂಡಿತ ಕೂಡ ಈಗಲೂ ಕೂಡ ಅವಳಿಗೆ ಜೀವನ ಹೇಗೆ ಮಾಡೋದು ಅಂತ ಗೊತ್ತದೆ, ನೀವು ಪಾಪ ಅಂತ ಹೇಳ್ಬೇಕಾಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಇದನ್ನೆಲ್ಲ ಮಾಡಿಸಿದ್ದು ನೀವೇ ಅಂತ ಅಂತ ವಿದ್ಯೆ ಹೇಳಿದಾಗ ಹೌದಾ ಸರಿ ಆಯಿತು, ನಾವು ಹೋಟೆಲ್ ಇಟ್ಕೊಟ್ಟಿದ್ದೀವಿ ಅಂದಮೇಲೆ ಅದನ್ನು ಹಾಳು ಮಾಡೋ ರೈಟ್ಸ್ ಕೂಡ ನಮಗೆ ಇರತ್ತಲ್ವ ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ಜೊತೆಗೆ ಈ ಕಡೆ ವಿದ್ಯಾ ಕೂಡ ಖಡಕ್ ಎಚ್ಚರಿಕೆಯನ್ನ ಕೂಡ ಈಶ್ವರಿಗೆ ಕೊಡ್ತಾರೆ. ಇದರಿಂದ ಕುಪಿತರಾದಂಥ ಈಶ್ವರಿ ಮಗದೊಮ್ಮೆ ಇಲ್ಲಿ ಶಿವರಾಮೇಗೌಡರಿಗೆ ಅವಮಾನ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡಿದ್ದೆ. ಇಲ್ಲಿ ಊರಿನ ತುಂಬ ಇಲ್ದಿರ್ತಕ್ಕಂಥ ವಿಚಾರಗಳನ್ನ ಹಬ್ಬಿಸಿದ್ದಾರೆ. ಜೊತೆಗೆ ಟಿವಿಯಲ್ಲೂ ಕೂಡ ಪ್ರಸಾರ ಆಗ್ತದೆ. ಇಲ್ಲಿ ಮಾವನ ಹೋಟೆಲ್ಗೆ ಅಂದ್ರೆ ಬೀಗರ ಹೋಟೆಲ್ಗೆನೆ ದಾಳಿ ಮಾಡಿಸಿದ್ದಾರೆ ಶಿವರಾಮೇಗೌಡರು. ಇಂಥವ್ರು ಗೆಲ್ಲಬೇಕಾ ಅಂತ ಹೇಳಿ ಗಾಸಿಪ್ ಹರಿದಾಡ್ತದೆ ಅಂತ ಟಿವಿಯಲ್ಲೂ ಕೂಡ ಪ್ರಸಾರ ಆಗ್ತದೆ. ಇದನ್ನ ನೋಡಿದೆ ಈ ಕಡೆ ವಿದ್ಯಾ ಮೇಲೆ ಹೌಹಾರ್ತಿದ್ದಾರೆ ಶಿವರಾಮೇಗೌಡರು. ಜೊತೆಗೆ ಸಭೆ ಸೇರ್ಬೇಕಾಗಿದೆ, ಅದೇ ಸಭೆಯನ್ನ ಅಟೆಂಡ್ ಮಾಡೋದಕ್ಕೆ ಹೋಗಿದ್ದಾರೆ ಶಿವರಾಮೇಗೌಡರು. ಬಟ್ ಅಲ್ಲಿ ಯಾರೂ ಕೂಡ ಜನಗಳು ಸೇರಿಲ್ಲ. ಇದೆಲ್ಲದಕ್ಕೂ ಕೂಡ ಈಶ್ವರಿ ಕಾರಣ ಆಗಿದ್ದಾರೆ. ಶಿವರಾಮೇಗೌಡರಿಗೆ ಅವಮಾನ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿದ್ದು, ಇತ್ತ ಕಡೆ ವಿದ್ಯಾ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ನಮ್ಮ ಅಪ್ಪನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ನಮ್ಮ ಮಾವಯ್ಯ ಅಲ್ಲ, ನಿಜಕ್ಕೂ ಕೂಡ ರೌಡಿಗಳನ್ನ ಹೊಡೆದು ಅಲ್ಲಿಂದ ಹೊರದಬ್ಬಿದ್ದೆ ನನ್ನ ಗಂಡ ಭದ್ರ ಅಂತ ಹೇಳಿ ವಿಡಿಯೋ ಸಮೇತ ಸಾಕ್ಷಿ ಸಮೇತ ಜನಗಳ ಮುಂದಿಟ್ಟಿದ್ದಾಳೆ. ಇದರಿಂದಾಗಿ ಶಿವರಾಮೇಗೌಡರ ಬಗ್ಗೆ ಎದ್ದಿದ್ದಂಥ ಆ ಒಂದು ಕಪ್ಪು ಮಸಿ ನಿಜಕ್ಕೂ ಕೂಡ ಇಲ್ಲಿ ವಿದ್ಯಾಳಿಂದ ಹೋಗಿದೆ ಅಂತಾನೆ ಹೇಳ್ಬೋದು. ಕೊನೆಗೂ ಕೂಡ ಇಲ್ಲಿ ಶಿವರಾಮೇಗೌಡರಿಗೆ ಜನಗಳು ಜೈಕಾರ ಹಾಕ್ತಿದ್ದಾರೆ. ಈಶ್ವರಿಯ ಆಟಕ್ಕೆ ಲಗಾಮು ಹಾಕಿ ಈಶ್ವರಿ ಆಟವನ್ನ ಉಲ್ಟಾ ಮಾಡಿದಾಳೆ ವಿದ್ಯಾ.